ಹಲೋ ಎವ್ರಿ ವಾನ್ ಇಂಗ್ಲೀಷಲ್ಲಿ ಅಲ್ಲಿ ಒಂದೇ ಸೂತ್ರ ಕಲಿತ್ಕೊಂಡು ನಾವು ಇಂಗ್ಲೀಷನ್ನ ಪಟಪಟ ಅಂತ ಫ್ಲೂಯೆಂಟ್ ಆಗಿ ಮಾತಾಡ್ಬೋದಾ ಇದು ನಿಜಾನ ಎಸ್ ಕೋರ್ಸ್ ಇದು ನಿಜ ಒಂದೇ ಆ ಥರದ ಸೂತ್ರ ನೀವು ಕಲ್ತರೂ ಸಾಕು ಅದಕ್ಕಿಂತ ಹಿಂದೆ ಸಣ್ಣ ಸಣ್ಣ ಸೂತ್ರಗಳನ್ನು ಆಲ್ರೆಡಿ ಕಲ್ತಿರ್ತೀವಿ ಬಟ್ ಫ್ಲೂಯೆಂಟ್ ಆಗಲಿಕ್ಕೆ ನಾವು ಒಂದೇ ಸೂತ್ರ ಕಲ್ತರೂ ಸಾಕು ಅಂದರೆ ಹಲವಾರು ಸೂತ್ರಗಳಲ್ಲಿ ಒಂದು ಸೂತ್ರನ ನೀವು ಸ್ಪಷ್ಟವಾಗಿ ಕಲಿತರೆ ನೀವು ಫಾಸ್ಟ್ ಆಗಿ ಫ್ಲೂಯೆಂಟ್ ಆಗಿ ಇಂಗ್ಲೀಷ್ನ ಮಾತಾಡ್ಬೋದು ಆ ಮ್ಯಾಜಿಕ್ ಸೂತ್ರ ಆ ಸೂಪರ್ ಮ್ಯಾಜಿಕ್ ಸೂತ್ರ ಯಾವುದು ಅನ್ನೋದನ್ನ ಇವತ್ತಿನ ವೀಡಿಯೋದಲ್ಲಿ ನೋಡೋಣ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆ್ಯಂಡ್ ಲರ್ನ್ ಇಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋನೆಲ್ಲ ಲೈಕ್ ಮಾಡಿ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಇರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ So without any further ado, let's dive into the video. Alright. Iga nodi dian the simple sentence. I could have helped. I could have helped. I should have called you. I should have called you. I must have told you. I must have told you. You might have seen that. I could have helped. Andreenu. Nanu Mada ನಾನು ಸಹಾಯ ಮಾಡಬಹುದಾಗಿತ್ತು ಆದರೆ ಮಾಡಲಿಲ್ಲ ಐ ಶುಡ್ ಹಾವ್ ಕಾಲ್ಡ್ ಯು ನಾನು ನಿನಗೆ ಕಾಲ್ ಮಾಡಬೇಕಾಗಿತ್ತು ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಹೂಗಿರೇನೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈನ್ಸ್ ಸ್ಕೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿಕೆ ಬರಲಿ ಬರಲ್ಲ ಎ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿಗಲಿಲ್ಲ ಅಂತ ಕೊಡಿ ಸೊ ಎಲ್ಲ ನಾವು ನಿಮ್ಗೆ ಇಂಗ್ಲೀಷನ ಬೇಸಿಗೆ ಓದಲಿಕ್ಕೆ ಮಾತ್ರ ಬಲಿಕೆ ಹೇಳ್ತೀವಿ ಅದಲ್ಲದೆ ನೀವು ಒಂದು ಕಡಲಾಂತ ಕೊಿ ಕನ್ನಡ ಹೇಳ್ಕೊಂಡು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ನಾವು ಹೇಳ್ಕೊಂಡು ಅದರ ಮುಂದೆ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ ಈ ಕೋರ್ಸ್ಗೆ ಜಾಯಿನ್ ಆಗಬಹುದು ನಿಮಗೆ ಚೆಕ್ ಹೋಗಿರ್ಬೋದು ಮನೆಯಲ್ಲಿ ಇರಬಹುದು ಅಥವಾ ಯಾವುದೋ ಒಂದು ಮಾಡ್ತಾ ಮಾಡಿರ್ಬೋದು ಓಕೆ ಸೊ ಯಾವ ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀ ರೈಟಿಂಗ್ ಕೋರ್ಸ್ ಜಾಯ್ನ್ ಬೇಕು ಅಂತ ಆಸಕ್ತಿ ಇರು ಈ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರುವಂತಹ ನಂಬರ್ ಅಥವಾ ಕೆಲವು ನಂಬರ್ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ಮಾಡ್ಕೊಳ್ಳಿ ಐ ಮಸ್ಟ್ ಯು ನಾನು ನಿನಗೆ ಹೇಳಿರಬೇಕು ಯು ಮೈಟ್ ಹಾವ್ ಸೀನ್ ದಾಟ್ ನೀನದನ್ನ ನೋಡಿರಬಹುದು ಓಕೆ ಸೊ ಇಲ್ಲಿ ಇದರಲ್ಲಿ ಸೂತ್ರ ಏನಪ್ಪಾ ಅಂದರೆ ಸೂತ್ರ ನೋಡಿ ಎಸ್ ಪ್ಲಸ್ ಎಮ್ ವಿ ಪ್ಲಸ್ ಎಚ್ ವಿ ಪ್ಲಸ್ ವಿ ತ್ರೀ ಇದೇನಪ್ಪ ಸೈನ್ಸ್ ಸೂತ್ರ ಇದ್ದಂಗೆ ಇದೆ ಅಂತ ಅಂದ್ಕೊಂಡಿದ್ದೀರಾ ಅಫ್ಕೋರ್ಸ್ ಎಸ್ ಆದರೆ ಕೆಲವು ಸೂತ್ರಗಳನ್ನು ನಾವು ಬರೆದಿಟ್ಕೊಳ್ಳೋದು ಆಮೇಲೆ ಅದು ಗಮನ ಕೊಡೋದರಲ್ಲಿ ತಪ್ಪೇ ಇಲ್ಲ ನೆನಪಿಟ್ಕೋಬೇಕಾ ಬೇಡ ಬೇಕಾಗಿಲ್ಲ ಬರೆದಿಟ್ಕೊಂಡ್ರೆ ಸಾಕು ಡೌಟ್ ಬಂದಾಗ ಅದನ್ನು ಆಯಿತು ಓಕೆ ಇಷ್ಟೇ ಮಾಡಬೇಕಾಗಿರೋದು ಕನ್ನಡ ಐ ಮೀನ್ ಸಾರಿ ಇಂಗ್ಲೀಷ್ ನಮ್ಮ ಸ್ಥಳೀಯ ಭಾಷೆ ಅಲ್ಲದೆ ಇರೋದ್ರಿಂದ ಇದನ್ನು ನಾವು ಸೂತ್ರಗಳ ಮೂಲಕನೇ ಕಲಿಬೇಕು ಮಾತಾಡ್ತಾ ಮಾತಾಡ್ತಾ ಬರುತ್ತೆ ಅಂತಾರೆ ಬಟ್ ಹೇಗೆ ಮಾತಾಡೋದು ಮಾತಾಡಲಿಕ್ಕೆ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಬೇಕಲ್ವ ಸೂತ್ರಗಳ ಮೂಲಕ ನಿಮಗೆ ಇಂಗ್ಲೀಷನ್ನು ಸರಾಗವಾಗಿ ಮಾತಾಡೋದು ಗೊತ್ತಾಗುತ್ತೆ ಬಟ್ ಪ್ರಾಕ್ಟೀಸ್ ಮಾಡಬೇಕು ಪ್ರಾಕ್ಟೀಸ್ ಇಸ್ ವೆರಿ ಇಂಪಾರ್ಟೆಂಟ್ ಓಕೆ ಸೊ ಈ ಸೂತ್ರ ಅನ್ನೋದು ಏನೋ ನೋಡಿ ಎಸ್ ಅಂದರೆ ಏನು ಇಲ್ಲ ನಾನು ಡೀಟೇಲ್ ಆಗಿ ನಿಮಗೆ ಬರೆದೀನಿ ನೋಡಿ ಈಗ ಇದೇ ಒಂದು ಸೆಂಟೆನ್ಸ್ ತಗೊಳ್ಳೋಣ ಐ ಕುಡ್ ಹ್ಯಾವ್ ಹೆಲ್ಪ್ಡ್ ಐ ಕುಡ್ ಹ್ಯಾವ್ ಹೆಲ್ಪ್ಡ್ ಒಂದು ಸೆಂಟೆನ್ಸ್ ತಗೊಳ್ಳೋಣ ಐ ಕುಡ್ ಹ್ಯಾವ್ ಹೆಲ್ಪ್ಡ್ ಐ ಕುಡ್ ಹ್ಯಾವ್ ಹೆಲ್ಪ್ಡ್ ಏನು ಹಾಗಂದರೆ ನಾನು ಸಹಾಯ ಮಾಡಬಹುದಾಗಿತ್ತು ಓಕೆ ಸಹಾಯ ಇಲ್ಲಿ ಹೆಲ್ಪ್ ಕೊನೆಗೆ ಬಂದಿದೆ ನಾನು ಸಹಾಯ ಮಾಡಬಹುದಾಗಿತ್ತು ಓಕೆ ಸೊ ಇಲ್ಲಿ ನೋಡಿ ಫಸ್ಟ್ ನಾವು ಸಬ್ಜೆಕ್ಟ್ ಎಸ್ ಐ ಟೋಲ್ಡ್ ಯು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಎಸ್ ವಿ ಓ ಅದು ಬೇಸಿಕ್ ಸೂತ್ರ ಓಕೆ ಸಬ್ಜೆಕ್ಟ್ ಏನಿಲ್ಲ ಐ ನಾನು ಸಬ್ಜೆಕ್ಟ್ ಮಾಡಲ್ ವರ್ಬ್ ಸೊ ಸಬ್ಜೆಕ್ಟ್ ಮಾಡೆಲ್ ವರ್ಬ್ ಎಂ ವಿ ಅಂದರೆ ಮಾಡೆಲ್ ವರ್ಬ್ ಮಾಡೆಲ್ ವರ್ಬ್ ಅಂದ್ರೇನು ಕ್ಯಾನ್ ಕುಡ್ ವಿಲ್ ವುಡ್ ಮೇ ಮೈಟ್ ಶುಡ್ ಮಸ್ಟ್ ಆಮೇಲೆ ಆಟ್ ಟು ಹ್ಯಾವ್ ಟು ನೀಡ್ ಟು ಇವೆಲ್ಲ ಬರುತ್ತೆ ಓಕೆ ನೆಕ್ಸ್ಟ್ ಮಾಡಲ್ ವರ್ಬ್ ಸೊ ಕುಡ್ ತಗೊಳ್ಳೋಣ ನಾವು ಐ ಕುಡ್ ಆಮೇಲೆ ಹ್ಯಾವ್ ಹ್ಯಾವ್ ಅಂದರೆ ಇಟ್ ಕ್ಯಾನ್ ಬಿ ಇಟ್ ಕ್ಯಾನ್ ಬಿ ಅನ್ ಆ್ಯಕ್ಷನ್ ವರ್ಬ್ ಆರ್ ಇಟ್ ಕ್ಯಾನ್ ಬಿ ಹೆಲ್ಪಿಂಗ್ ವರ್ಬ್ ಓಕೆ ಸೊ ಇಲ್ಲಿ ನಾವು ಹೆಲ್ಪಿಂಗ್ ವರ್ಬ್ ಹ್ಯಾವ್ ನ ಹೆಲ್ಪಿಂಗ್ ವರ್ಕ್ ವರ್ಬ್ ಆಗಿ ತಗೊಳ್ಳೋಣ ಹ್ಯಾವ್ ಐ ಕುಡ್ ಹ್ಯಾವ್ ಹೆಲ್ಪ್ ಸೊ ಇಲ್ಲಿ ಫಾಸ್ಟ್ ಪಾರ್ಟಿಸಿಪಲ್ ಫಾಸ್ಟ್ ಪಾರ್ಟಿಸಿಪಲ್ ಅಂದ್ರೇನು ಹೆಲ್ಪ್ ವಿ ತ್ರೀ ಎಲ್ಲ ಕ್ರಿಯಾಪದಗಳಿಗೂ ಮೂರು ಫಾರ್ಮ್ಸ್ ಇರುತ್ತೆ ಬೇಸಿಕಲಿ ಮೂರು ಫಾರ್ಮ್ಸ್ ಓಕೆ ಉದಾಹರಣೆಗೆ ಸ್ಪೀಕ್ ನಾನು ಮಾತಾಡ್ ಐ ಸ್ಪೀಕ್ ಇಂಗ್ಲೀಷ್ ನಾನು ಇಂಗ್ಲೀಷ್ ಮಾತಾಡ್ತೀನಿ ಓಕೆ ಸೊ ಸ್ಪೀಕ್ ಸ್ಪೋಕ್ ಸ್ಪೋಕನ್ ಸೊ ಕೆಲವು ವರ್ಬ್ಸಿಗೆ ಬಂದು ನಿಮಗೆ ಇ ಎನ್ ಫಾರ್ಮ್ ಇರುತ್ತೆ ಡ್ರೈವ್ ಡ್ರೋವ್ ಡ್ರಿವನ್ ಬ್ರೇಕ್ ಬ್ರೋಕ್ ಬ್ರೋಕನ್ ಟೇಕ್ ಟುಕ್ ಟೇಕ್ ಸಾರಿ ಟೇಕನ್ ಅಂತ ಬರುತ್ತೆ ಓಕೆ ಸೊ ಇ ಎನ್ ಇ ಎನ್ ಬರುತ್ತೆ ಬಟ್ ಕೆಲವು ವರ್ಬ್ಸಲ್ಲಿ ನಿಮಗೆ ಡಿನೇ ಇರುತ್ತೆ ಫಾರ್ ಎಕ್ಸಾಂಪಲ್ ಹೆಲ್ಪ್ ಹೆಲ್ಪ್ಡ್ ಹೆಲ್ಪ್ಡ್ ಸೊ ಇಲ್ಲಿ ನಾವು ಹೆಲ್ಪ್ ಅಂತ ತಗೊಂಡಿರೋದ್ರಿಂದ ಹೆಲ್ಪ್ ದು ಥರ್ಡ್ ಫಾರ್ಮ್ ಏನು ಹೆಲ್ಪ್ ದು ಥರ್ಡ್ ಫಾರ್ಮ್ ಹೆಲ್ಪನ್ ಅಂತ ಬರೋದಿಲ್ಲ ಹೆಲ್ಪ್ಡ್ ಇಡಿ ಇ ಡಿ ಸೇರುತ್ತೆ ಆ ಥರದ್ದು ಬಹಳ ಇದ್ದಾವೆ ಓಕೆ ಅದಲ್ಲದೆ ಕೆಲವು ಫಾರ್ಮ್ಸಲ್ಲಿ ಈಗ ಟೀಚ್ ಥಾಟ್ ಥಾಟ್ ಬ್ರಿಂಗ್ ಬ್ರಾಟ್ ಬ್ರಾಟ್ ಅದರದ್ದು ಇ ಎನ್ ಫಾರ್ಮ್ ಇರೋದಿಲ್ಲ ಬಟ್ ಅದು ಇರ್ರೆಗ್ಯುಲರ್ ವರ್ಬ್ಸ್ ರೆಗ್ಯುಲರ್ ವರ್ಬ್ಸಲ್ಲಿ ನಮಗೆ ಇಡಿನೇ ಇರುತ್ತೆ ಇಲ್ಲ ಇರ್ರೆಗ್ಯುಲರ್ ವರ್ಬ್ಸಲ್ಲಿ ನಮಗೆ ಏನಿರುತ್ತೆ ಬೇರೆ ಫಾರ್ಮ್ ಇರುತ್ತೆ ಬಟ್ ಅದೇ ನಮಗೆ ಆಗಿರುತ್ತೆ ಓಕೆ ಸೊ ಫಾರ್ಮುಲಾ ಬಗ್ಗೆ ಜಾಸ್ತಿ ತಲೆಕೆಡ್ಸ್ಕೊಬೇಡಿ ಬಟ್ ಗೊತ್ತಿದ್ದರೆ ಒಳ್ಳೇದು ರೈಟ್ ನಾವು ಐ ಕುಡ್ ಹ್ಯಾವ್ ಹೆಲ್ಪ್ಡ್ ಇದರ ಅರ್ಥ ಏನು ನಾನು ಸಹಾಯ ಮಾಡಬಹುದಾಗಿತ್ತು ನಾನು ಸಹಾಯ ಮಾಡಬಹುದಾಗಿತ್ತು ಇಲ್ಲಿ ನೀವು ಒಂದು ವೇಳೆ ಈ ಹ್ಯಾವ್ ಹಾಕಲಿಲ್ಲ ಅಂದರೆ ಬಹಳಷ್ಟು ಜನರಿಗೆ ಸರ್ ಇದರ ಅವಶ್ಯಕತೆ ಇದ್ದೇ ಇದೆಯಾ ಇದನ್ನು ಹಾಕ್ಲೇಬೇಕಾ ಹ್ಯಾವ್ ಹಾಕ್ಲೇಬೇಕಾ ಹ್ಯಾವ್ ಹಾಕದೇ ಇದ್ರೆ ಏನಾಗುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ ಕೆಲವು ಸ್ಟೂಡೆಂಟ್ಸು ಅಫ್ಕೋರ್ಸ್ ಹ್ಯಾವ್ ಹಾಕದೇ ಇದ್ರೆ ಏನಾಗುತ್ತೆ ಅಂತ ನಾನು ಹೇಳ್ತೀನಿ ನೋಡಿ ಐ ಕುಡ್ ಹೆಲ್ಪ್ಡ್ ಇ ಡಿ ಹಾಕೋ ಇಲ್ಲ ಐ ಕುಡ್ ಹೆಲ್ಪ್ಡ್ ಆಗಲ್ಲ ಸೊ ಆಫ್ಟರ್ ಎವ್ರಿ ಮಾಡೆಲ್ ವರ್ಬ್ ಬರೀ ನೀವು ಮಾಡೆಲ್ ವರ್ಬ್ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಲ್ ವರ್ಬ್ ಮಾಡಲ್ ವರ್ಬ್ ಆದಮೇಲೆ ನಾವು ಪ್ಲಸ್ ವಿ ಒನ್ ಸೆಂಟೆನ್ಸ್ ಅಲ್ಲಿ ಮಾಡೆಲ್ ವರ್ಬ್ ಆದಮೇಲೆ ನಾವು ವಿ ಒನ್ ಯೂಸ್ ಮಾಡಬೇಕು ಮಾಡೆಲ್ ವರ್ಬ್ ಪ್ಲಸ್ ವಿ ಒನ್ ಉದಾಹರಣೆಗೆ ಐ ಮಸ್ಟ್ ಗೋ ಐ ಮಸ್ಟ್ ಗಾನ್ ಅಲ್ಲ ಐ ಮಸ್ಟ್ ಗೋ ಐ ಕ್ಯಾನ್ ಸ್ವಿಮ್ ಓಕೆ ಐ ಕ್ಯಾನ್ ರನ್ ಫಾಸ್ಟ್ ಕ್ಯಾನ್ ಆದ್ಮೇಲೆ ನಾವು ವಿ ವನ್ನೇ ಬಳಸ್ತೀವಿ ಕ್ಯಾನ್ ಕುಡ್ ಏನೇ ಆಗಲಿ ಮಾಡರ್ ವರ್ಬ್ಸ್ ಕ್ಯಾನ್ ಕುಡ್ ವಿಲ್ ವುಡ್ ಶಾಲ್ ಶುಡ್ ಇವೆಲ್ಲ ಆದ್ಮೇಲೆ ನಾವು ವಿ ವನ್ನೇ ಬಳಸ್ತೀವಿ ಸೊ ಇಲ್ಲಿ ನೀವು ಕುಡ್ ಆದ್ಮೇಲೆ ನಾವು ಏನು ಬಳಸಿದ್ದೀವಿ ಹೆಲ್ಪ್ಡ್ ಇಡಿ ಫಾರ್ಮ್ ಅಲ್ಲಿದೆ ಸೊ ಹಾಗಾಗಿ ದಿಸ್ ಇಸ್ ನಾಟ್ ಎ ವರ್ಬ್ ದಿಸ್ ಇಸ್ ಹೆಲ್ಪಿಂಗ್ ವರ್ಬ್ ಸೊ ಯು ಕಾಂಟ್ ರೈಟ್ ಐ ಕುಡ್ ಐ ಕುಡ್ ಹೆಲ್ಪ್ಡ್ ಐ ಕುಡ್ ಹೆಲ್ಪ್ಡ್ ಇ ಡಿ ಹಾಕೋಕ್ಕಾಗಲ್ಲ ಐ ಕುಡ್ ಹೆಲ್ಪ್ಡ್ ಆಗೋಲ್ಲ ಕ್ಯಾನ್ ಜಸ್ಟ್ ಐ ಕುಡ್ ಹೆಲ್ಪ್ ಐ ಕುಡ್ ಹೆಲ್ಪ್ ಸೊ ಹಾಗಾದರೆ ಐ ಕುಡ್ ಹೆಲ್ಪೇ ಸಾಕಲ್ಲ ಐ ಕುಡ್ ಹ್ಯಾವ್ ಹೆಲ್ಪ್ ಯಾಕೆ ಇದರ ಡಿಫರೆನ್ಸ್ ಏನು ಅಂತ ಹೇಳಿದ್ರೆ ಐ ಕುಡ್ ಹೆಲ್ಪ್ ನಾನು ಸಹಾಯ ಮಾಡಬಹುದಾಗಿತ್ತು ರೈಟ್ ಐ ಕುಡ್ ಹೆಲ್ಪ್ ಸಿ ಐ ಕುಡ್ ಹೆಲ್ಪ್ ಅಂದರೆ ನಾನು ಸಹಾಯ ಮಾಡಬಹುದಾಗಿತ್ತು ಅನ್ನೋ ಮೀನಿಂಗ್ ಬರೋದಿಲ್ಲ ಐ ಕುಡ್ ಹ್ಯಾವ್ ಹೆಲ್ಪ್ ಸಹಾಯ ಮಾಡಬಹುದಾಗಿತ್ತು ಆದರೆ ಮಾಡಲಿಲ್ಲ ಐ ಕುಡ್ ಹೆಲ್ಪ್ ಅಂದರೆ ಹಾ ನನಗೆ ಸಹಾಯ ಮಾಡಲಿಕ್ಕೆ ಸಹಾಯ ಮಾಡು ಇದು ಎಬಿಲಿಟಿ ಇತ್ತು ಅಂದರೆ ಸಹಾಯ ನಾನು ಮಾಡ್ತಿದ್ದೆ ಎಬಿಲಿಟಿ ಇತ್ತು ನನಗೆ ಈ ಕುಡ್ಡಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಬರುತ್ತೆ ಕುಡ್ ಹ್ಯಾವ್ ಅಥವಾ ಬರೀ ಕುಡ್ ಓಕೆ ಸೊ ಶುಡಲ್ಲಿ ಆ ಥರ ಬರೋದಿಲ್ಲ ಸೊ ಇಲ್ಲಿ ನೋಡಿ ನೀವು ಹ್ಯಾವ್ ತಯ್ಯಿರಿ ಐ ಶುಡ್ ಕಾಲ್ ಯು ಅಲ್ಲ ಐ ಶುಡ್ ಕಾಲ್ ಯು ಐ ಶುಡ್ ಕಾಲ್ ಯು ಇದರ ಅರ್ಥ ಏನು ಐ ಶುಡ್ ಕಾಲ್ ಯು ನಾನು ನಿನಗೆ ಕರೆ ಮಾಡಬೇಕು ನಾನು ನಿನಗೆ ಫೋನ್ ಮಾಡಬೇಕು ಐ ಶುಡ್ ಡೂ ಮೈ ಹೋಮ್ ವರ್ಕ್ ನನ್ನ ವರ್ಕ್ ನಾನು ಮಾಡಬೇಕು ಐ ಶುಡ್ ಡೂ ಓಕೆ ಸೊ ಇಲ್ಲಿ ನಾವು ಹ್ಯಾವ್ ಹಾಕಿದಾಗ ಏನಾಗುತ್ತೆ ಐ ಶುಡ್ ಹ್ಯಾವ್ ಕಾಲ್ಡ್ ಯು ನಾನು ನಿನ್ನನ್ನು ನಾನು ನಿನಗೆ ಕರೆಕ್ಟ್ ನಾನು ನಿನಗೆ ಫೋನ್ ಮಾಡಬೇಕಾಗಿತ್ತು ನಾನು ನಿನಗೆ ಕಾಲ್ ಮಾಡಬೇಕಾಗಿತ್ತು ಮಾಡಲಿಲ್ಲ ಒಂದು ವೇಳೆ ನಾನು ನಿನಗೆ ಕಾಲ್ ಮಾಡಿದ್ದಿದ್ರೆ ಮೇ ಬಿ ನೀನು ನನಗೆ ಸಹಾಯ ಮಾಡ್ತಿದ್ದೇನೋ ಸೊ ಈ ಥರ ಸೆಂಟೆನ್ಸ್ ಬರಬೇಕು ನಾವು ಫಾಸ್ಟಲ್ಲಿ ಆಗಿಲ್ಲದೇ ಇರುವಂತಹ ವಿಷಯಗಳನ್ನು ನಾವು ಪ್ರೆಸೆಂಟಲ್ಲಿ ಹೈಪೊಸಿಟಿಕಲ್ ಆಗಿ ಹೇಳಬೇಕು ಕಾಲ್ಪನಿಕವಾಗಿ ಹೇಳಬೇಕಾದ್ರೆ ನಾವು ಈ ಥರದ್ದು ಹ್ಯಾವ್ ಕುಡ್ ಹ್ಯಾಮ್ ಶುಡ್ ಹ್ಯಾವ್ ವುಡ್ ಹ್ಯಾವ್ನ ಬಳಸ್ತೀವಿ ಓಕೆ ರೈಟ್ ಈಗ ಗೊತ್ತಾಯ್ತಲ್ಲ ನಿಮಗೆ ಇದರ ಸೂತ್ರದ ಮಹತ್ವ ಏನು ಅಂತ ಸೊ ಎಸ್ ಸಬ್ಜೆಕ್ಟ್ ಎಂ ವಿ ಮಾಡಲ್ ವರ್ಬ್ ಎಚ್ ವಿ ಹೆಲ್ಪಿಂಗ್ ವರ್ಬ್ ಹೆಲ್ಪಿಂಗ್ ವರ್ಬ್ ಆರ್ ಆಕ್ಸಿಲರಿ ವರ್ಬ್ ಅಂತ ಹೇಳ್ಬೋದು ನೆಕ್ಸ್ಟ್ ವಿ ತ್ರೀ ಓಕೆ ಸೊ ವಿ ತ್ರೀ ಅಂದ್ರೆ ವಿ ತ್ರೀ ಇಸ್ ನಥಿಂಗ್ ಬಟ್ ಫಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳ್ತೀವಿ ವಿ ತ್ರೀಗೆ ನಾವು ಫಾಸ್ಟ್ ಪಾರ್ಟಿಸಿಪಲ್ ಅಂತಲೂ ಹೇಳ್ತೀವಿ ಓಕೆ ಸೊ ಐ ಕುಡ್ ಹ್ಯಾವ್ ಹೆಲ್ಪ್ಡ್ ಐ ಶುಡ್ ಹ್ಯಾವ್ ಕಾಲ್ಡ್ ಐ ಶುಡ್ ಹ್ಯಾವ್ ಟೇಕನ್ ಐ ಶುಡ್ ಹ್ಯಾವ್ ರೆಡ್ ಸೊ ನೀವು ಶುಡ್ ಹ್ಯಾವ್ ಆದ್ಮೇಲೆ ಯಾವಾಗಲೂ ವಿ ತ್ರೀನೇ ಹೇಳಬೇಕು ದಟ್ ಇಸ್ ದ ವೆರಿ ಬೇಸಿಕ್ ಫಾರ್ಮುಲಾ ಓಕೆ ಸೊ ಈಗ ಏನಪ್ಪ ಇದ್ರ ಅವಶ್ಯಕತೆ ಏನಿದೆ ಇದರಲ್ಲಿ ನಾವು ಯಾವ ಯಾವ ಥರ ಸೆಂಟೆನ್ಸ್ ಮಾಡ್ಬೋದು ಎಷ್ಟು ಮಾಡ್ಬೋದು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಸೆಂಟೆನ್ಸನ್ನು ನೀವು ಮಾಡ್ಬೋದು ಎಕ್ಸಾಂಪಲ್ಸ್ ಈಗ ಇಲ್ಲಿ ನೋಡಿ ಇದಕ್ಕೆ ನಾವು ಫಾಸ್ಟ್ ಮಾಡಲ್ಸ್ ಅಂತ ಹೇಳ್ತೀವಿ ಓಕೆ ಐ ಸಾರಿ ಫರ್ ಟು ಸೇ ದ ನೇಮ್ ಫಾಸ್ಟ್ ಮಾಡಲ್ಸ್ ಕುಡ್ ಹ್ಯಾವ್ ಶುಡ್ ಹ್ಯಾವ್ ವುಡ್ ಹ್ಯಾವ್ ಮೇ ಹ್ಯಾವ್ ಮೈಟ್ ಹ್ಯಾವ್ ಮಸ್ಟ್ ಹ್ಯಾವ್ ಓಕೆ ಇದಕ್ಕೆ ನಾವು ಫಾಸ್ಟ್ ಮಾಡಲ್ಸ್ ಅಂತ ಹೇಳ್ತೀವಿ ಏನು ಹೇಳ್ತೀವಿ ಯೆಸ್ ಫಾಸ್ಟ್ ಮಾಡಲ್ಸ್ ಈಗೆಲ್ಲ ಸಿ ಸಮ್ ಎಕ್ಸಾಂಪಲ್ಸ್ ಕುಡ್ ಹ್ಯಾವ್ ಹೆಲ್ಪ್ಡ್ ಎಲ್ಲ ಕಡೆ ನೀವು ಐ ಅಂತಲೇ ಹಾಕಿ ಸುಮ್ಮನೆ ಎಕ್ಸಾಂಪಲ್ಗೆ ಐ ಅಂತ ಹಾಕಿ ಆಮೇಲೆ ನಾನು ತೋರಿಸ್ತೀನಿ ಬೇರೆ ಸೆಂಟೆನ್ಸಸ್ಸು ಕುಡ್ ಹ್ಯಾವ್ ಹೆಲ್ಪ್ಡ್ ಅಂದರೆ ಏನು ಸಹಾಯ ಮಾಡ್ಬೋದಾಗಿತ್ತು ಅಂದರೆ ಐ ಕುಡ್ ಹ್ಯಾವ್ ಹೆಲ್ಪ್ಡ್ ನಾನು ನಿನಗೆ ಸಹಾಯ ಮಾಡ್ಬೋದಾಗಿತ್ತು ಆದರೂ ಮಾಡಲಿಲ್ಲ ಸೊ ಐ ಕುಡ್ ಹ್ಯಾವ್ ಹೆಲ್ಪ್ ಯು ಬಟ್ ಐ ಡಿಡಂಟ್ ಹೆಲ್ಪ್ ಯು ನಾನು ನಿನಗೆ ಸಹಾಯ ಮಾಡ್ಬೋದಾಗಿತ್ತು ಬಟ್ ನಾನು ನಿನಗೆ ಮಾಡಲಿಲ್ಲ ಯಾಕೆಂದರೆ ನೀನು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲಿಲ್ಲ ರೈಟ್ ವುಡ್ ನಾಟ್ ಹ್ಯಾವ್ ಕಾಲ್ಡ್ ಸಾ ಇದರಲ್ಲಿ ನೆಗೆಟಿವ್ ನೆಗೆಟಿವ್ ಇರುತ್ತೆ ಸೊ ವುಡ್ ಹ್ಯಾವ್ ಕಾಲ್ಡ್ ನಾಟ್ ಕುಡ್ ಹ್ಯಾವ್ ಕಾಲ್ಡ್ ಕುಡ್ ನಾಟ್ ಹ್ಯಾ ಕಾಲ್ಡ್ ಕುಡ್ ನಾಟ್ ಹ್ಯಾ ಹಬ್ ಓಕೆ ಅಲ್ಲಿ ನೆಗೆಟಿವ್ ಆಗ್ಬೇಕು ಯಾವುದೇ ತೊಗೊಂಡು ಯಾವುದೇ ಒಂದು ಸೆಂಟೆನ್ಸ್ ಅಥವಾ ಯಾವುದೇ ಒಂದು ಫ್ರೇಜ್ ನಮಿಕ್ ಸಿಕ್ಕಿದ್ರೆ ಅದರದ್ದು ನೆಗೆಟಿವ್ನ ನಾವು ಟ್ರೈ ಮಾಡ್ಲಿಕ್ಕೆ ನೋಡ್ಬೇಕು ಆ್ಯಂಡ್ ಇದರಲ್ಲೂ ನಾವು ಕ್ವಶ್ ಮಾಡ್ಬೋದು ಬಟ್ ಇಟ್ ಇಸ್ ಯುನೋ ಅಲ್ಲಿ ಲಿಟಲ್ ಬಿ ಡಿಫಿಕಲ್ಟ್ ನಾಮಲ್ ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ವುಡ್ ನಾಟ್ ಹ್ಯಾವ್ ಕಾಲ್ಡ್ ವುಡ್ ನಾಟ್ ಹ್ಯಾ ಕಾಲ್ಡ್ ಅಂದರೆ ಏನು ವುಡ್ ಅಂದರೆ ಆ್ಯಕ್ಚುಲಿ ಫಾಸ್ಟಲ್ಲಿ ಹೋದಾಗ ವುಡ್ಗೆ ಎರಡು ಥರ ಮೀನಿಂಗ್ ಇರುತ್ತೆ ವುಡ್ ನಾಟ್ ಹ್ಯಾವ್ ಕಾಲ್ಡ್ ನಾನಿನಗೆ ಸೊ ಐ ವುಡ್ ಹ್ಯಾವ್ ಕಾಲ್ಡ್ ಯು ನಾನು ಇಚ್ಛೆ ವುಡ್ ಹ್ಯಾವ್ ವಿಲ್ ಇರೋದು ವುಡ್ ಆಗುತ್ತೆ ಇಚ್ಛೆಯಿಂದ ನಾನು ನಿನ್ನನ್ನು ಕರಿತಿದ್ದೆ ಅನ್ನೋ ಮೀನಿಂಗ್ ಐ ವುಡ್ ಹ್ಯಾವ್ ಕಾಲ್ಡ್ ಯು ನಾನು ನಿನ್ನನ್ನು ಕರಿತಿದ್ದೆ ಕರಿಬೋದಾಗಿತ್ತು ಕರಿಬೇಕಾಗಿತ್ತು ಅಲ್ಲ ಓಕೆ ಸೊ ವುಡ್ ನಾಟ್ ಹ್ಯಾವ್ ಕಾಲ್ಡ್ ಯು ಕರೆಯುತ್ತಿರಲಿಲ್ಲ ಅಥವಾ ಕರೆದಿರುತ್ತಿರಲಿಲ್ಲ ಆ್ಯಕ್ಚುವಲ್ ಮೀನಿಂಗ್ ಇದು ಕರೆದಿರುತ್ತಿರಲಿಲ್ಲ ಬಟ್ ನಾವು ಆಡು ಅದನ್ನು ಬಳಸದೇ ಇರೋದ್ರಿಂದ ಕರಿತಿರಲಿಲ್ಲ ಅನ್ನೋದನ್ನೇ ತೊಗೊಳ್ಳೋಣ ಓಕೆ ಸೊ ಐ ವುಡ್ ನಾಟ್ ಹ್ಯಾವ್ ಕಾಲ್ಡ್ ಯು ನೀನು ಈ ಥರ ಎಲ್ಲ ಮಾಡ್ತೀಯ ಅಂತ ಗೊತ್ತಿದ್ದಿದ್ರೆ ನಾನು ನಿನ್ನನ್ನು ಕರಿತಿರಲಿಲ್ಲ ಐ ವುಡ್ ನಾಟ್ ಹ್ಯಾವ್ ಕಾಲ್ಡ್ ಯು ಇಫ್ ಐ ಹ್ಯಾಡ್ ಯು ನೋ ಇಫ್ ಐ ನ್ಯೂ ದಟ್ ಯು ವುಡ್ ಡೂ ಸೋ ಐ ವುಡ್ ನಾಟ್ ಹ್ಯಾವ್ ಕಲ್ಡ್ ಐ ವುಡ್ ನಾಟ್ ಹ್ಯಾವ್ ಕಲ್ಡ್ ಯು ನಾನು ನಿನ್ನನ್ನು ಕರಿತಿರಲಿಲ್ಲ ಶುಡ್ ಹ್ಯಾವ್ ಸ್ಟಡಿಡ್ ಅಯ್ಯೋ ಮಾರ್ಕ್ಸ್ ಕಡಿಮೆ ಬಂದಿದೆ ಹಾಂ ಯಾಕೆ ಬಂದಿದೆ ಯು ಶುಡ್ ಹ್ಯಾವ್ ಸ್ಟಡಿಡ್ ನೀನು ಓದಬೇಕಾಗಿತ್ತು ಮೆ ನಾಟ್ ಹ್ಯಾವ್ ಸೀನ್ ಮೆ ನಾಟ್ ಯು ಮೆ ನಾಟ್ ಹಾವ್ ಸೀನ್ ದಟ್ ನೀನು ಅದನ್ನು ನೋಡಿರಲಿಕ್ಕಿಲ್ಲ ಮೈಟ್ ಹ್ಯಾವ್ ಫಗಾಟನ್ ಯು ಮೈಟ್ ಹ್ಯಾವ್ ಫಗಾಟನ್ ಐ ಹ್ಯಾಡ್ ಟೋಲ್ಡ್ ಯು ಯು ಮೈಟ್ ಹಾವ್ ಫೊಗಾಟನ್ ನಾನು ನಿನಗೆ ಹೇಳಿದ್ದೆ ನೀನು ಮಾಡ್ತಿರಬೇಕು ಕುಡ್ ಹಾವ್ ಮಸ್ಟ್ ಹಾವ್ ನೋನ್ ಮಸ್ಟ್ ಹ್ಯಾವ್ ನೋನ್ ಯು ಮಸ್ಟ್ ಹ್ಯಾವ್ ನೋನ್ ದಟ್ ಅದು ಗೊತ್ತಿರಬೇಕು ಮಸ್ಟ್ ಹ್ಯಾವ್ ನೋನ್ ಕುಡ್ ನಾಟ್ ಹ್ಯಾವ್ ಒನ್ ಕುಡ್ ನಾಟ್ ಹ್ಯಾವ್ ಒನ್ ಸಿ ಕುಡ ಒನ್ ಇಲ್ಲಿ ಕುಡ್ ನಾಟ್ ಒನ್ ಹ್ಯಾವ್ ಹಾಕಿದ್ರೆ ಏನಾಗುತ್ತೆ ಕುಡ್ ನಾಟ್ ಹ್ಯಾವ್ ಒನ್ ಅಂದರೆ ಗೆಲ್ಲಲು ಸಾಧ್ಯವಾಗುತ್ತಿರಲಿಲ್ಲ ಇದರರ್ಥ ಏನು ಗೆದ್ದಿದ್ದಾರೆ ಸಿ ವಿ ಕುಡ್ ನಾಟ್ ಹ್ಯಾವ್ ವಿ ಕುಡ್ ನಾಟ್ ಹ್ಯಾವ್ ಒನ್ ದ ಮ್ಯಾಚ್ ವಿಧೌಟ್ ಯುವರ್ ಸಪೋರ್ಟ್ ನಾವು ನಿಮ್ಮ ಸಪೋರ್ಟ್ ಇಲ್ದೇ ಗ್ಯಾ ಮ್ಯಾಚ್ ಗೆಲ್ಲಕ್ಕಾಗ್ತಿರಲಿಲ್ಲ ಆಗುತ್ತಿರಲಿಲ್ಲ ಅಂತ ಹೇಳಬೇಕಾದ್ರೆ ಸಾಧ್ಯವಾಗ್ತಿರಲಿಲ್ಲ ಮ್ಯಾಚ್ ಗೆಲ್ಲಲು ಸಾಧ್ಯವಾಗ್ತಿರಲಿಲ್ಲ ಆಗುತ್ತಿರಲಿಲ್ಲ ಅನ್ನೋದಕ್ಕಿಂತ ಸಾಧ್ಯತೆ ಬಗ್ಗೆ ಹೇಳ್ತಿದ್ವಿ ನಾವು ವುಡ್ ನಾಟ್ ಆಯ್ತಲ್ವಾ ವುಡ್ ನಾಟ್ ಹ್ಯಾವ್ ಈಟನ್ ತಿನ್ನುತ್ತಿರಲಿಲ್ಲ ವುಡ್ ನಾಟ್ ಹ್ಯಾವ್ ಈಟನ್ ಈ ತಿನ್ನುತ್ತಿರಲಿಲ್ಲ ಆಮೇಲೆ ಕರೆಯುತ್ತಿರಲಿಲ್ಲ ಇದು ಸ ವಸಂಟ್ ಈಟಿಂಗ್ ಅಂತಲೂ ಬರುತ್ತೆ ಫಾಸ್ಟ್ ಕಂಟಿನ್ಯೂಸ್ ಆಗ್ಬೋದು ಬಟ್ ಇಂಗ್ಲೀಷಲ್ಲಿ ಅದು ಸ್ಪೆಸಿಫಿಕ್ ಆಗಿದೆ ನೀವು ವುಡ್ ನಾಟ್ ಯೂಸ್ ಮಾಡಿದ್ರೆ ಅದು ಇಟ್ ಇಸ್ ಅ ಫಾಸ್ಟ್ ಮಾಡಲ್ ಅದಕ್ಕೆ ನಾವು ಕನ್ನಡದಲ್ಲಿ ತಿನ್ನುತ್ತಾ ಇರಲಿಲ್ಲ ಅಂತ ಹೇಳ್ತೀವಿ ತಿಂತಿರಲಿಲ್ಲ ಇದರ ಅರ್ಥ ಏನು ಸೊ ಲೆಟ್ ಮಿ ಗಿವ್ ಎ ವೆರಿ ಸಿಂಪಲ್ ಎಕ್ಸಾಂಪಲ್ ವುಡ್ ನಾಟ್ ಹ್ಯಾವ್ ಈಟನ್ ಓಕೆ ಸೊ ನನ್ನ ಫ್ರೆಂಡ್ ಬರ್ತಾನೆ ಅಂತ ನಾನೊಂದು ಕೇಕ್ ರೆಡಿ ಮಾಡಿಟ್ಟಿರ್ತೀನಿ ಆ ಥರ ಬರೋದಿಲ್ಲ ನಾನು ಆ ಕೇಕನ್ನು ತಿಂದುಬಿಡ್ತೀನಿ ಆಮೇಲೆ ಅವ್ನು ಕಾಲ್ ಕಾಲ್ ಮಾಡಿ ಹೇಳ್ತಾನೆ ನಾನು ಬರ್ತಾ ಇದ್ದೀನಿ ಅಂತ ಓಕೆ ಅವಾಗ ಏನು ಹೇಳ್ಬೋದು ಅಯ್ಯೋ ನಾನು ಕೇಕ್ ತಿಂದ್ಬಿಟ್ಟನಲ್ಲ ಮರೇ ನೀನು ಬರ್ತೀಯ ಅಂತ ಗೊತ್ತಿದ್ದಿದ್ರೆ ನಾನು ಕೇಕ್ ತಿಂತಿರಲಿಲ್ಲ ನಾನು ಕೇಕನ್ನು ತಿನ್ನುತ್ತಿರಲಿಲ್ಲ ಇದೆ if i knew that you would come today i would not have eaten the cake i would not have eaten the cake okay very simple example okay should not have waited should not have waited now yeah we should not have waited for him for so long okay? may have missed missed. ಹಿ ಹಿ ಮೇ ಹ್ಯಾವ್ ಮಿಸ್ಡ್ ದ ಬಸ್ ಅವನು ಬಸ್ಸನ್ನು ಮಿಸ್ ಮಾಡ್ಕೊಂಡಿರ್ಬೋದು ಸಾರಿ ಹಾಂ ಮಿಸ್ ಮಾಡ್ಕೊಂಡಿರ್ಬೋದು ಹಿ ಮೇ ಹ್ಯಾವ್ ಮಿಸ್ಡ್ ದ ಬಸ್ ಅವನಿಗೆ ಬಸ್ ಮಿಸ್ ಆಗಿರ್ಬೋದು ಮಿಸ್ ಮಾಡ್ಕೊಂಡಿರ್ಬೋದು ಓಕೆ ಈ ಥರ ನೀವು ಸೆಂಟೆನ್ಸ್ ಮಾಡಿದ್ರೆ ನಿಮ್ದು ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ ಓಕೆ ಸೊ ನಿಮಗೆ ಗೊತ್ತಿರಬೇಕು ಮೇ ಇನ್ನೂ ಇದೆ ನೋಡಿ ಬಹಳಷ್ಟಿದೆ ಮಸ್ಟ್ ಹ್ಯಾವ್ ಲೆಫ್ಟ್ ಕುಡ್ ಹ್ಯಾವ್ ಟ್ರೈಡ್ ವುಡ್ ನಾಟ್ ಹ್ಯಾವ್ ಡ್ರಿವನ್ ಸೊ ನಿಮಗೆ ವರ್ಬ್ಸ್ ಮುಂದಿನ ವರ್ಬ್ಸ್ ನೀವು ಆ್ಯಡ್ ಮಾಡ್ತಾ ಹೋಗ್ಬೇಕು ಯಾವುದು ಇಲ್ಲಿದೆ ನೋಡಿ ಲೆಫ್ಟ್ ಟ್ರೈಡ್ ಡ್ರಿವನ್ ಆಸ್ಟ್ ಸ್ಪೋಕನ್ ಡನ್ ಅಂಡರ್ಸ್ಟುಡ್ ರಿಟರ್ನ್ ಸ್ಟೇಟ್ ಹೋಲ್ಡ್ ಗಾನ್ ಹಾಗೆ ಟೇಕನ್ ಸ್ಲೆಟ್ ನೆಕ್ಸ್ಟ್ ನೋಡಿ ಮೈಟ್ ಹ್ಯಾವ್ ಟೇಕನ್ ತಗೊಂಡಿರಬಹುದು ಮಸ್ಟ್ ನಾಟ್ ಹ್ಯಾವ್ ಸ್ಲೆಪ್ಟ್ ನಿದ್ದೆ ಮಾಡಿಲ್ಲದೆ ಇರಬಹುದು ಅಥವಾ ನಿದ್ರೆ ಮಾಡಿರ್ಲಿಕ್ಕಿಲ್ಲ ಕುಡ್ ಹ್ಯಾವ್ ಬಿಲ್ಟ್ ಕಟ್ಬೋದಾಗಿತ್ತು ವುಡ್ ಹ್ಯಾವ್ ಲರ್ನ್ಡ್ ಕಲಿತಿದ್ನೇನೋ ಕಲಿಯುತ್ತಿದ್ದೆ ಇಲ್ಲಿ ಕಲಿಯುತ್ತಿದ್ದೆ ಅಂದರೆ ಐ ಅಂತ ನಾನು ತಗೊಂಡಿದ್ದೆ ಐ ಸಬ್ಜೆಕ್ಟ್ ಐ ಇದ್ದಾಗ ಕಲಿಯುತ್ತಿದ್ದೆ ಸಬ್ಜೆಕ್ಟ್ ಬೇರೆ ಬಂದಾಗ ಯು ಕ ನೀನು ಕಲಿಯುತ್ತಿದ್ದೆ ಅವರು ಕಲಿಯುತ್ತಿದ್ದರು ಆ ಮೀನಿಂಗ್ ಬರುತ್ತೆ ಇಲ್ಲಿ ಓಕೆ ವುಡ್ ನಾಟ್ ಹ್ಯಾವ್ ಲರ್ನ್ ಅಂದರೆ ಬರೀ ಕಲಿಯುತ್ತಿದ್ದೆ ಮಾತ್ರ ಅಲ್ಲ ಸೊ ದಾಟ್ಸ್ ಒನ್ ಪ್ರಾಬ್ಲಮ್ ನಮ್ಮ ಕನ್ನಡದಲ್ಲಿ ಅದೊಂದು ಸಮಸ್ಯೆ ಇದೆ ಇಂಗ್ಲೀಷಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಎಲ್ಲ ಸಬ್ಜೆಕ್ಟು ಇದು ನೀವು ಹಾಕ್ಬೋದು ಐ ಕುಡ್ ಹ್ಯಾವ್ ಯು ಕುಡ್ ಹ್ಯಾವ್ ವಿ ಕುಡ್ ಹ್ಯಾವ್ ದೇ ಕುಡ್ ಹ್ಯಾವ್ ಹಿ ಕುಡ್ ಹ್ಯಾವ್ ಶಿ ಕುಡ್ ಹ್ಯಾವ್ ಎಲ್ಲದನ್ನೂ ಹಾಕ್ಬೋದು ಬಟ್ ಕನ್ನಡದಲ್ಲಿ ನಾವು ಹಾಕಬೇಕಾದ್ರೆ ಐ ಕುಡ್ ಹ್ಯಾವ್ ಲರ್ನ್ಡ್ ನಾನು ಕಲಿಬೋದಾಗಿತ್ತು ನಾನು ಕಲಿತಿರ್ತಿದ್ದೆ ಹಿ ಕುಡ್ ಹ್ಯಾವ್ ಲರ್ನ್ಡ್ ಅವನು ಕಲಿಯುತ್ತಿದ್ದ ಆ ಮೀನಿಂಗ್ ಬರುತ್ತೆ ತಿದ್ದ ತಿದ್ದೆ ತಿದ್ದಳು ತಿದ್ದಳು ಬರುತ್ತೆ ಇಂಗ್ಲೀಷಲ್ಲಿ ಆ ಸಮಸ್ಯೆ ಇರುವುದಿಲ್ಲ ಓಕೆ ಸೊ ಇದು ಈ ಥರ ಸೆಂಟೆನ್ಸ್ ಮಾಡೋದರಿಂದ ನಿಮ್ಮ ಫ್ಲೂಯೆನ್ಸಿ ಲೆವೆಲ್ ಫ್ಲೂಯೆನ್ಸಿ ಲೆವೆಲ್ ಬಹಳ ಇಂಪ್ರೂವ್ ಆಗುತ್ತೆ ಬೇಸಿಕ್ ಸೆಂಟೆನ್ಸ್ ನಿಮಗೆ ಹೇಳೋದು ಬರುತ್ತೆ ಆದರೆ ಈ ಥರದ್ದು ಮೇ ಹ್ಯಾವ್ ಮೈಟ್ ಹ್ಯಾವ್ ಮಸ್ಟ್ ಹ್ಯಾವ್ ಹೇಳ ಸೊ ನೋಡಿ ಮೇ ಮೈಟ್ ಮಸ್ಟ್ ಇದು ಬಹಳ ಇಂಪಾರ್ಟೆಂಟ್ ಇಂಗ್ಲೀಷಲ್ಲಿ ನೀವು ಮಾತಾಡಬೇಕಾದ್ರೆ ಮೇ ಮೈಟ್ ಮಸ್ಟ್ ಸಾರಿ ಮೇ ಮೈಟ್ ಮಸ್ಟ್ ಕ್ಯಾನ್ ಕುಡ್ ಇವೆಲ್ಲ ವಿಲ್ ಇವೆಲ್ಲ ಇದ್ರ ಜೊತೆಗೆ ಏನು ಸೇರಿಸ್ಬೇಕು ಬಿ ಮೇ ಬಿ ಮೈಟ್ ಬಿ ಮಸ್ಟ್ ಬಿ ಓಕೆ ಮೇಲೆ ಮೇ ಹ್ಯಾವ್ ಫಾಸ್ಟ್ ಪಾರ್ಟಿಸಿಪಲ್ ಅಥವಾ ಮೇ ಬಿ ಐ ಎನ್ ಜಿ ಫಾರ್ಮ್ ಅದು ಮಸ್ಟ್ ಬಿ ಐ ಎನ್ ಜಿ ಫಾರ್ಮ್ ಓಕೆ ಸೊ ಕುಡ್ ಬಿ ಐ ಎನ್ ಜಿ ಫಾರ್ಮ್ ವುಡ್ ಬಿ ಐ ಎನ್ ಜಿ ಫಾರ್ಮ್ ಇದೆಲ್ಲ ಬಹಳ ಇಂಪಾರ್ಟೆಂಟ್ ಇದನ್ನು ಕಲ್ತರೆ ಮಾತ್ರ ನೀವು ಅಡ್ವಾನ್ಸ್ ಅಡ್ವಾನ್ಸ್ ಲೆವೆಲಲ್ಲಿ ಮಾತಾಡ್ಬೋದು ಅಂದರೆ ಫ್ಲೂಯೆಂಟಾಗಿ ಮಾತಾಡ್ಬೋದು ಇಲ್ಲಾಂದರೆ ಬೇಸಿಕ್ ಲೆವೆಲಲ್ಲಿ ನಾವು ಕೇಳೋ ಪ್ರಶ್ನೆಗಳಿಗೆ ಒಂದು ಒಂದು ಸೆಂಟೆನ್ಸಲ್ಲಿ ಉತ್ತರ ಮಾಡ್ಲಿಕ್ಕೆ ಬರೋ ಉತ್ತರ ಹೇಳಲಿಕ್ಕೆ ಅಷ್ಟೇ ಬಿಟ್ಟರೆ ನಿಮಗೆ ಕಂಪ್ಲೀಟಾಗಿ ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡಬೇಕು ಅಂದರೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು ಪ್ರಾಕ್ಟೀಸ್ ಇಸ್ ವೆರಿ ಇಂಪಾರ್ಟೆಂಟ್ ತಿಳ್ಕೊಳ್ಳೋದೊಂದು ಫಸ್ಟ್ ತಿಳ್ಕೊಳ್ಳಲಿಕ್ಕೆ ಸ್ವಲ್ಪ ಸಮಯ ಆಗುತ್ತೆ ಆಮೇಲೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು ಓಕೆ ಮಿ ಗಿವ್ ಯು ಸಮ್ ಎಕ್ಸಾಂಪಲ್ಸ್ ನಾನು ಈ ಸೆಂಟೆನ್ಸ್ ಎಲ್ಲಿ ಬಳಸ್ತೀವಿ ಅನ್ನೋದ್ರ ಬಗ್ಗೆ ನಾನು ಎಕ್ಸಾಂಪಲ್ಸ್ ಕೊಡ್ತೀನಿ ಓಕೆ ಓಕೆಂಪಲ್ಸ್ ನೋಡಿ ಎಕ್ಸಾಂಪಲ್ಸ್ ನೋಡಿ ಹೇಗೆ ಅಂತ ಕುಡ್ ಹ್ಯಾವ್ ಶುಡ್ ಮೇ ಮೈಟ್ ಮಸ್ಟ್ ಎಕ್ಸಾಂಪಲ್ಸ್ ಇದೆ ಫಸ್ಟ್ ಕುಡ್ ತಗೊಳ್ಳೋಣ ನೋಡಿ ಐ ಐ ಐ ಕುಡ್ ಕುಡ್ ಗಾನ್ ಗಾನ್ ಟು ಟು ದ ದ ಬಟ್ ಸ್ಟೇಡ್ ಹೋಮ್ ಅಲ್ವಾ ಬಟ್ ಐ ಸ್ಟೇಟ್ ಹೋಮ್ ಅಂದ್ರೇನು ನಾನು ಪಾರ್ಕ್ಗೆ ಹೋಗ್ಬೋದಾಗಿತ್ತು ನಾನು ಪಾರ್ಕಿಗೆ ಹೋಗ್ಬೋದಾಗಿತ್ತು ಆದರೆ ನಾನು ಮನೇಲೆ ಉಳ್ಕೊಂಡೆ ವೆರಿ ಸಿಂಪಲ್ ಕುಡ್ ಹ್ಯಾವ್ ಗಾನ್ ರೈಟ್ ಶಿ ಕುಡ್ ಹ್ಯಾವ್ ಹೆಲ್ಪ್ ಮೀ ವಿತ್ ದ ಟಾಸ್ಕ್ ಶಿ ಕುಡ್ ಹ್ಯಾವ್ ಹೆಲ್ಪ್ ಮೀ ವಿತ್ ದ ಅಥಾಸ್ಕ್ ಅವಳು ನನಗೆ ಟಾಸ್ಕಲ್ಲಿ ಹೆಲ್ಪ್ ಮಾಡ್ಬೋದಾಗಿತ್ತು ದೇ ಕುಡ್ ಹ್ಯಾವ್ ಫಿನಿಷ್ ದ ಪ್ರಾಜೆಕ್ಟ್ ಬೈ ನಾವು ಅವನು ಇಷ್ಟೊತ್ತಿಗೆ ಪ್ರಾಜೆಕ್ಟನ್ನು ಮುಗಿಸ್ಬೋದಾಗಿತ್ತು ಕುಡ್ ಹ್ಯಾವ್ ಕುಡ್ ಹ್ಯಾವ್ ಕುಡ್ ಹ್ಯಾವ್ ಇನ್ನು ಕುಡಂಟ್ ಹ್ಯಾವ್ ನೆಗೆಟಿವ್ ಬರುತ್ತೆ ನೋಡಿ ಇಲ್ಲಿ ಯು ನೋ ಯು ಹ್ಯಾವ್ ಸೋ ಮೆನಿ ಎಕ್ಸಾಂಪಲ್ಸ್ ಕುಡಂಟ್ ಹ್ಯಾವ್ ನೆಗೆಟಿವ್ ಐ ಕುಡ್ ನಾಟ್ ಹ್ಯಾವ್ ಗಾನ್ ಟು ದ ಪಾರ್ಟಿ ಬಿಕಾಸ್ ಐ ವಸ್ ಸಿಕ್ ಐ ಕುಡ್ ನಾಟ್ ಹ್ಯಾವ್ ಗಾನ್ ಟು ದ ಪಾರ್ಟಿ ಬಿಕಾಸ್ ಐ ವಸ್ ಸಿಕ್ ನಾನು ಪಾರ್ಕಿಗೆ ಹೋಗಿ ಹೋಗಲಿಕ್ಕೆ ನನಗೆ ಸಾಧ್ಯ ಆಗ್ತಿರಲಿಲ್ಲ ಯಾಕೆಂದರೆ ನನಗೆ ಹುಷಾರಲಿಲ್ಲ ಓಕೆ ಸೊ ಇದೇ ಥರ ನೆಗೆಟಿವ್ ಆ್ಯಂಡ್ ಫಾ ಬೇರೆ ಇದು ಯಾವುದು ಫಾಸ್ಟ್ ಮಾಡೆಲ್ಸ್ ಏನು ವುಡ್ ಹ್ಯಾ ವುಡ್ ಕುಡ್ ಹ್ಯಾವ್ ವುಡ್ ಹ್ಯಾವ್ ಶುಡ್ ಹ್ಯಾವ್ ಮೇ ಹ್ಯಾವ್ ಮೈಟ್ ಹ್ಯಾವ್ ಮಸ್ಟ್ ಹ್ಯಾವ್ ಈ ಥರದ್ದು ನಿಮಗೆ ಸುಮಾರು ಐನೂರಕ್ಕೂ ಅಧಿಕ ಎಕ್ಸಾಂಪಲ್ಸ್ ಇದಾವೆ ಓಕೆ ಸೊ ಇದ್ರದ್ದು ಪಿ ಡಿ ಎಫ್ ಬೇಕು ಅಂತ ಹೇಳಿದ್ರೆ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಯು ಕ್ಯಾನ್ ಗೆಟ್ ಇಟ್ ಫ್ರಮ್ ದ್ಯಾಟ್ ಓಕೆ ಹಲವಾರು ಹಲವಾರು ಎಕ್ಸಾಂಪಲ್ಸ್ನ ಯು ಯು ಹ್ಯಾವ್ ಟು ಗೋ ಥ್ರೂ ಸೋ ಮೆನಿ ಎಕ್ಸಾಂಪಲ್ಸ್ ತುಂಬ ಎಕ್ಸಾಂಪಲ್ಸ್ ನೀವು ಎಕ್ಸ್ಪ್ಲೋರ್ ಮಾಡಿದ್ರೆ ಮಾತ್ರ ಇದು ನಿಮಗೆ ಫ್ಲೂಯೆಂಟ್ ಆಗುತ್ತೆ ಅಫ್ಕೋರ್ಸ್ ಪ್ರಾಕ್ಟೀಸ್ ಮಾಡಲೇಬೇಕು ಇಲ್ಲಾಂದ್ರೆ ಫ್ಲೂಯೆನ್ಸಿ ಬರೋದಿಲ್ಲ ಓಕೆ ರೈಟ್ ಓಕೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವೀಡಿಯೋ ಐ ಹೋಪ್ ಯು ಎಂಜಾಯ್ ದಿಸ್ ವಿಡಿಯೋ ಈ ವಿಡಿಯೋನ ಎಂಜಾಯ್ ಮಾಡಿದಿರಾ ಅನ್ಸುತ್ತೆ ಇದೇ ತರ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ ತುಂಬಾ ಜನ ಲೈಕ್ ಕೊಡೋದಿಲ್ಲ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ದಯವಿಟ್ಟು ಪ್ಲೀಸ್ ಶೇರ್ ದಿಸ್ ವಿಡಿಯೋ ಪ್ಲೀಸ್ ಶೇರ್ ದ ಚಾನಲ್ ಲಿಂಕ್ ಅಸ್ ವೆಲ್ ಓಕೆ ಕೇರ್ ಬಾಯ್ ದಿಸ್ ಅನಿಲ್ ಕುಮಾರ್ ಸೈನಿಂಗ್ ಆಫ್